ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಶ್ರೀಮಂತ ಜನರು ಹಣಕ್ಕಾಗಿ ಕೆಲಸ ಮಾಡುವುದಿಲ್ಲ. ಒಂಬತ್ತು ವರ್ಷದ ವಯಸ್ಸಿನಲ್ಲಿ ರಾಬರ್ಟ್ ಕಿಯೋಸಾಕಿ ಮತ್ತು ಅವರ ಬಾಲ್ಯಕಾಲದ ಒಬ್ಬ ಮಿತ್ರನನ್ನು ಅವರ ಸಹಪಾಠಿಗಳು ಬೀಚ್ ಹೌಸ್ ಸಮಾರಂಭಕ್ಕೆ ಆಮಂತ್ರಿಸಿರಲಿಲ್ಲ. ಯಾಕೆಂದರೆ ಅವರು ಸಮೃದ್ಧ ಸ್ಕೂಲ್ನಲ್ಲಿ ಕಲಿಯುವ ಬಡ ಮಕ್ಕಳಾಗಿದ್ದರು. ಅವನ ಬಡ ತಂದೆ ಓರ್ವ ಶಿಕ್ಷಕರಾಗಿದ್ದರು ಮತ್ತು ಒಳ್ಳೆಯ ವೇತನ ಪಡೆಯುತ್ತಿದ್ದರು. ಆದರೆ ತಿಂಗಳು ಕಳೆಯುವುದಕ್ಕೆ ಬಹಳಷ್ಟು ಸೆಣಸಾಡುತ್ತಿದ್ದರು. ಅವರೊಮ್ಮೆ ಸಲಹೆ ನೀಡಿದರು, ಹೋಗಿ ದುಡ್ಡು ಮಾಡಿ ಅಂತ. ರಾಬರ್ಟ್ ಮತ್ತು ಅವನ ಮಿತ್ರ ಮೈಕ್ ನಿಜಕ್ಕೂ ಆ ಕೆಲಸಕ್ಕೆ ಹಚ್ಚಿಕೊಂಡರು. ಅವರು ಟೂತ್ಪೇಸ್ಟ್ನ ಖಾಲಿ ಟ್ಯೂಬ್ ತಗೊಂಡರು. ಆ ಕಾಲದಲ್ಲಿ ಅವನ್ನು ಸಿಸಿ ಸೀಸದಿಂದ ತಯಾರಿಸುತ್ತಿದ್ದರು. ಅವರು ಅವನ್ನು ಕರಗಿಸಿದರು ಮತ್ತು ನಕಲಿ ನಾಣ್ಯ ಮಾಡುವುದಕ್ಕೆ ಪ್ಲಾಸ್ಟರ್ನ ಎರಕವನ್ನು ತಯಾರಿಸಿದರು. ರಾಬರ್ಟ್ನ ಡ್ಯಾಡ್ ಅವರನ್ನು ತಕ್ಷಣ ಸರಿಯಾದ ಮಾರ್ಗಕ್ಕೆ ತಲುಪಿಸಿದರು. ಅವರು ಮೈಕ್ನ ಡ್ಯಾಡ್ನ ಸಲಹೆ ಪಡೆಯುವುದಕ್ಕೆ ಹೇಳಿದರು. ಆತ ಎಂಟನೇ ಕ್ಲಾಸನ್ನು ಕೂಡ ಪೂರ್ತಿ ಮಾಡಿರಲಿಲ್ಲ. ಆದರೆ ಅವರು ಬಹಳ ಸಫಲ ಸಂಸ್ಥೆಗಳನ್ನು ನಡೆಸುತ್ತಿದ್ದರು. ಮೈಕ್ನ ಡ್ಯಾಡ್ ಪುಸ್ತಕದ ಶ್ರೀಮಂತ ಡ್ಯಾಡ್ ಅವರಿಗೆ ಕಲಿಸಲು ತಯಾರಾದರು. ಆದರೆ ಅವರ ಕೆಲವು ಷರತ್ತುಗಳಿದ್ದವು. ಅವರು ಹೇಳಿದರು, ಈ ಮಕ್ಕಳು ತಮ್ಮ ಕನ್ವೀನಿಯನ್ಸ್ ಸ್ಟೋರ್ನಲ್ಲಿ ಪ್ರತಿ ಶನಿವಾರ ಬೆಳಿಗ್ಗೆ ಮೂರು ತಾಸು ಕೆಲಸ ಮಾಡಬೇಕು. ಆದ ಅದರಲ್ಲಿ ಡಬ್ಬಗಳ ಧೂಳನ್ನು ಒರೆಸುವುದು ಹಾಗೂ ಕಪಾಟುಗಳನ್ನು ಸ್ವಚ್ಛಗೊಳಿಸುವ ಕೆಲಸಗಳು ಸೇರಿದ್ದವು. ಪ್ರತಿ ತಾಸಿಗೆ ಹತ್ತು ಸೆಂಟ್ ಸಂಬಳ ನೀಡುವುದಾಗಿ ಒಪ್ಪಂದವಾಯಿತು. ರಾಬರ್ಟ್ ಸಾಮಾನ್ಯವಾಗಿ ಈ ಹತ್ತು ಸೆಂಟನ್ನು ಕಾಮಿಕ್ ಬುಕ್ಸ್ ಖರೀದಿಸಲು ಉಪಯೋಗಿಸುತ್ತಿದ್ದರು. ಈ ನಿರಾಶವಾದ ಕೆಲಸ ಮತ್ತು ಕಮ್ಮಿ ಸಂಬಳದಿಂದ ಬೇಗನೆ ರಾಬರ್ಟ್ನ ಆಶಾಭಂಗವಾಯಿತು ಮತ್ತು ಅವನ್ನು ಅವರು ತನ್ನ ಮಿತ್ರನಿಗೆ ಹೇಳಿದರು, ತಾವು ಈ ಕೆಲಸವನ್ನು ಬಿಟ್ಟು ಬಿಡಬೇಕಂತ. ಆದರೆ ಮೈಕ್ ಹೇಳಿದ ಶ್ರೀಮಂತ ಡ್ಯಾಡ್ ಮೊದಲೇ ನೀಡಿದ ಎಚ್ಚರಿಕೆಯಿಂದ ರಾಬರ್ಟ್ ತನ್ನ ತಂದೆಯನ್ನು ಭೇಟಿ ಮಾಡಬೇಕಂತ ಹೇಳಿದರು. ರಾಬರ್ಟ್ನ ಡ್ಯಾಡ್ ಸ್ಕೂಲ್ ಟೀಚರ್ ಆಗಿದ್ದರು ಮತ್ತು ಒಳ್ಳೆಯ ಲೆಕ್ಚರ್ ಕೊಡುತ್ತಿದ್ದರು. ಆದರೆ ಮೈಕ್ನ ಡ್ಯಾಡ್ ಕಡಿಮೆ ಮಾತನಾಡುತ್ತಿದ್ದರು ಮತ್ತು ಬೇರೆ ರೀತಿಯಲ್ಲಿ ಕಲಿಸುತ್ತಿದ್ದರು. ಅದು ರಾಬರ್ಟ್ಗೆ ಮನದಟ್ಟಾಗಿ ಮನದಟ್ಟಾಗುವುದಿತ್ತು. ಮುಂದಿನ ಶನಿವಾರ ಬೆಳಿಗ್ಗೆ ರಾಬರ್ಟ್ ಮೈಕ್ನ ತಂದೆಯನ್ನು ಭೇಟಿ ಮಾಡಲು ಹೋದರು. ಆದರೆ ಶ್ರೀಮಂತ ಡ್ಯಾಡ್ ರಾಬರ್ಟ್ನನ್ನು ಧೂಳು ತುಂಬಿದ ಕತ್ತಲ ಕೊಠಡಿಯಲ್ಲಿ ಒಂದು ತಾಸಿಗಿಂತ ಹೆಚ್ಚು ಕಾಲ ಕಾಯುವಂತೆ ಮಾಡಿದರು. ಅವರು ಮೈಕ್ನ ಡ್ಯಾಡ್ ಎದುರು ದೂರನ್ನು ಹೇಳುವ ಅವಕಾಶ ಸಿಕ್ಕಿದಾಗ ಭಾವುಕರಾಗಿಬಿಟ್ಟರು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.